ಬಳ್ಳಾರಿಯಲ್ಲಿ ವ್ಯಕ್ತಿಯೊಬ್ಬನ ಭೀಕರ ಕೊಲೆ. ಬಳ್ಳಾರಿಯ ಬುಡಾ ಕಾಂಪ್ಲೆಕ್ಸ್ನಲ್ಲಿ ಮರ್ಡರ್. ಮೃತನ ಗುರುತು ಪತ್ತೆಯಾಗಿಲ್ಲ. ಸುಮಾರು 35ರಿಂದ 38 ವರ್ಷದ ವ್ಯಕ್ತಿಯ ಮರ್ಡರ್. ಕೈಕಾಲು ಹಾಗೂ ಮುಖಕ್ಕೆ ಹೊಡೆದು ಕೊಲೆ ಮಾಡಲಾಗಿದೆ. ಸ್ಥಳಕ್ಕೆ Bellary ಎಸ್ಪಿ ಶೋಭಾರಾಣಿ ಭೇಟಿ ನೀಡಿ ಪರಿಶೀಲನೆ. ಮೃತದೇಹವನ್ನು ವಿಮ್ಸ್ ಶವಾಗಾರಕ್ಕೆ ರವಾನೆ. ರಾತ್ರಿ ಕುಡಿದ ಮತ್ತಿನಲ್ಲಿ ಹೊಡೆದಾಡಿ ಕೊಲೆಯಾಗಿರುವ ಶಂಕೆ. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಸಿಸಿಟಿವಿ ಪರಿಶೀಲಿಸುತ್ತಿರುವ ಪೊಲೀಸರು.
ಸುದೀಪ್ ಭಾಯ್ ಜರ ನೀನು ಹೊಟ್ಟೆನ ಕಾಣ್ತದೆ.
ಇಲ್ಲ, ಹೊಟ್ಟೆ ದೊಡ್ಡದೈತಲ್ಲ.
ನೋಡಿ.
ರಾಧಾಕೃಷ್ಣ ಭಾಯ್.